ಮತ್ತು ಸುಧಾ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರುವಂತಹ ಎಲ್ಲ ನಮ್ಮ ಅತ್ಯಂತ ಗೌರವವಂತ ಉಲೇಮಾಗಳ ದುವನ್ನು ಕೇಳಿಕೊಂಡು, ಈ ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ಸ್ಥಳೀಯ ಶಾಸಕರು, ಕರ್ನಾಟಕ ರಾಜ್ಯ ವಿಧಾನಸಭೆಯ ಭರವಸೆ ಸಮಿತಿಯ ಅಧ್ಯಕ್ಷರು ಮತ್ತು ಬಹುಶಃ ಈ ಒಂದು ಮಾಲೂರಿನ ತೇಕಲ್ ತೇಕಲ್ ಗ್ರಾಮದ ಈ ಒಂದು ಪವಿತ್ರವಾದ ಮಸೀದಿಯ ಉದ್ಘಾಟನೆ ಕಾರ್ಯಕ್ರಮ ಇಲ್ಲಿ ಬಂದು ನಾನು ನಿಂತಿದ್ರೆ ಅದು ನಿಮ್ಮ ಪ್ರೀತಿ, ವಿಶ್ವಾಸ ಮತ್ತು ಅಲ್ಲಾಹ್ ತಾಲ ಕೊಟ್ಟಂತ ಒಂದು ದೊಡ್ಡ ಮಟ್ಟದ ಭಾಗ್ಯ ಅಂತ ಅವಕಾಶ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಶಾಸಕ ಮಿತ್ರ ಅಂತ ನಂಜೇಗೌಡರು ಮತ್ತು ಸಮಿತಿಯ ಸದಸ್ಯರಾಗಿರುವ ಬಹಳಷ್ಟು ನಮ್ಮ ಸನ್ಮಿತ್ರರು ಗುಲ್ಶನ್ ಅಹಮದ್ ಅಫ್ಸದರೆಲ್ಲ ಬಂದು ಈ ಒಂದು ಪವಿತ್ರವಾದ ಆ ಒಂದು ಕಾರ್ಯಕ್ರಮಕ್ಕೆ ತಾವು ಬರ್ಬೇಕಂತ ಹೇಳಿದಾಗ ನಾನು ಹೇಳಿದೆ, ಮಂಗಳೂರು ನಾನು ಬೆಂಗಳೂರಿನಲ್ಲಿ ಇದ್ರೆ ಮಧ್ಯಾಹ್ನ ಹೊತ್ತು ಖಂಡಿತವಾಗಿ ನಾನು ಬಂದೇ ಬರ್ತೇನೆ, ತಮ್ಮೆಲ್ಲ ದುವಾ ಪ್ರಾರ್ಥನೆ ಇರಲಿ ಅಂತ ಕೂಡ ನಾನು ಹೇಳಿದ್ದೆ. ಆದ ಕಾರಣ ಬಹುಶಃ ಆ ಇವತ್ತು ನಾನು ಇಲ್ಲೇ ಬೆಂಗಳೂರಿನೇ ನನ್ನ ಬಹುಶಃ ನನ್ನ ಪ್ರಮುಖವಾದ ಕಾರ್ಯಕ್ರಮ ಇತ್ತು, ಪುಸ್ತಕ ಮೇಳ ನಡೀತಾ ಇದೆ. ಆದ್ರೆ ಅದರ ಮಧ್ಯದಲ್ಲಿ ಕೂಡ ಇವತ್ತು ಬಂದು ಹೋಗುವಂತ ಅವಕಾಶ ನನಗೆ ಇವತ್ತು ಅಲ್ಲಾಹ್ ತಾಲ ಒದಗಿಸಿಕೊಟ್ಟ ಸಂದರ್ಭದಲ್ಲಿ ನಿಮ್ಮೆಲ್ಲ ದುವಾ ನಾನು ಕೇಳಿಕೊಂಡು, ಇಡೀ ನಮ್ಮ ದೇಶದ ವಿಶ್ವದ ಸಂಸ್ಕೃತಿಯ ಸಾರ ಎಲ್ಲಿ ಕಾಣ್ತಂದ್ರೆ ಬೇಕಾದ್ರೆ ಅದು ಭಾರತ ದೇಶದಲ್ಲಿ ಕಾಣ್ಬೇಕಂತ. ಭಾರತ ದೇಶ ಸಂಸ್ಕೃತಿಯ ಸಾರ ಎಲ್ಲಿ ನೋಡ್ಬೇಕಂತ ಹೇಳಿದ್ರೆ ಅದು ಕರ್ನಾಟಕದಲ್ಲಿ ನೋಡ್ಬೇಕಂತೆ. ಕರ್ನಾಟಕದ ಇಡೀ ಸಂಸ್ಕೃತಿಯ ಸಾರ ಎಲ್ಲಿ ನೋಡ್ಬೇಕಾದ್ರೆ ಅದು ಕೋಲಾರ ಜಿಲ್ಲೆಯಲ್ಲಿ ನೋಡ್ಬೇಕಂತೆ. ಕೋಲಾರದ ಇಡೀ ನಿಮ್ಮ ಸಂಸ್ಕೃತಿಯ ಸಾರ ಇದು ತೇಕಲಲ್ಲಿ ನಮಗೆ ಕಾಣ್ಲಿಕ್ಕೆ ಸಿಕ್ಕಿತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಈ ಒಂದು ಪವಿತ್ರವಾದ ಮಸೀದಿಯ ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಇಲ್ಲಿ ಎಲ್ಲಾ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದವರು ಸೇರಿಕೊಂಡು ಬಹುಶಃ ಇದು ಇಡೀ ಊರ ಒಂದು ಅತ್ಯಂತ ಪ್ರೀತಿಯ ಗೌರವಪೂರ್ವಕವಾದ ಕಾರ್ಯಕ್ರಮ ಇಟ್ಕೊಂಡು ಇಡೀ ರಾಜ್ಯಕ್ಕೆ ದೊಡ್ಡ ಮಟ್ಟದ ಸೌಹಾರ್ದ ಸಂದೇಶ ಕೊಡುವ ಕೆಲಸ ಮಾಡಿದ್ದಕ್ಕೆ ಈ ಗ್ರಾಮಸ್ಥರ ಪ್ರತಿಯೊಬ್ಬರನ್ನು ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹುಶಃ ಇವತ್ತೊಂದು ಗ್ರಾಮ ಮತ್ತು ಆ ಗ್ರಾಮದಲ್ಲಿ ಎಲ್ಲರೂ ಕೂಡ ಸಂತೋಷದಿಂದ ಇರಬೇಕಾದ್ರೆ ಆ ಗ್ರಾಮದಲ್ಲಿರುವ ನಮ್ಮೆಲ್ಲ ಧಾರ್ಮಿಕ ಆ ಕ್ಷೇತ್ರಗಳು, ಕೇಂದ್ರಗಳು ಅದು ಅತ್ಯುತ್ತಮವಾಗಿ ಸೌಂದರ್ಯೀಕರಣಗೊಳಿಸಬೇಕಂತ. ಇದೀಗ ಕುಬ್ಬ ಜುಮಾ ಮಸ್ಜಿದ್ ಅತ್ಯುತ್ತಮವಾಗಿ ಅತ್ಯಂತ ಭವ್ಯ ಮತ್ತು ಅತ್ಯಂತ ಸ್ವಚ್ಛತೆ ಮತ್ತು ಅತ್ಯಂತ ಪಾವಿತ್ರತೆ ಉದ್ಘಾಟನೆ ಆದ ಕಾರಣ ಇಲ್ಲಿ ಆಗುವಂತೆಲ್ಲ ಪ್ರತಿಫಲ ಅದು ಇಡೀ ಊರಿಗೆ ಅದರ ಪ್ರತಿಫಲ ಖಂಡಿತವಾಗಿ ನಮಗೆ ಸಿಗ್ತದಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂತದ್ದು. ಆದ ಕಾರಣ ಈ ಒಂದು ಅತ್ಯಂತ ಪಾವಿತ್ರತೆಯ ಒಂದು ಕೇಂದ್ರ ತಾವು ಕಟ್ಟಿದ್ದೀರಿ. ನಾನು ಬಹುಶಃ ನಂಜೇಗೌಡರು ಬರ್ತಾ ಹೇಳಿದ್ರು, ಹಿಂದೆ ಅವರ ಬಿಲ್ಡಿಂಗ್ ನಲ್ಲಿ ಅದಿತ್ತಂತ ಸಂದರ್ಭದಲ್ಲಿ ಬಹುಶಃ ಅವ್ರು ಹೇಳಿದ್ರಂತೆ, ಈ ಒಂದು ಪವಿತ್ರವಾದ ಆ ಮಸೀದಿ ಇಲ್ಲಿ ನಿಮ್ಗೆ ಎಷ್ಟು ಸಮಯ ಬೇಕು ಅದು ಇಲ್ಲಿ ಅದನ್ನು ಇಟ್ಕೊಳ್ಳಿ, ಇಲ್ಲಿ ಆದ ನಂತರ ಅಲ್ಲಿಂದ ತಾವನ್ನು ಶಿಫ್ಟ್ ಆಗಿದ್ರು. ಆದ ಕಾರಣ ಇವತ್ತು ನಂಜೇಗೌಡರು ಅತ್ಯಂತ ಯಶಸ್ವಿ ಆಗ್ಬೇಕಾದ್ರೆ ಇದು ಈ ಒಂದು ಅವರ ಮನೋಭಾವ, ಅವರ ಪ್ರೀತಿ ವಿಶ್ವಾಸ ಅವತ್ತು ಅದಕ್ಕೂ ಅದೊಂದು ಕಾರಣ ಅಂತ, ಪ್ರಮುಖ ಒಂದು ಕಾರಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದರ ಇದು ಅತ್ಯಂತ ಪಾವಿತ್ರ್ಯತೆಯ ಒಂದು ಆ ಸ್ಥಳದಲ್ಲಿ ನಿಮ್ಮೆಲ್ಲರ ಪ್ರಾರ್ಥನೆ ಅದು ಸರ್ವರಿಗಿರುವಂತ ಅವಕಾಶ ಆಗಲಿ. ಎಲ್ಲ ಧರ್ಮದ ಮುಖ್ಯ ಸಂದೇಶ ಅಂತ ಹೇಳಿದೆ ಮಾನವೀಯತೆ, ಸೋದರತೆ, ಪ್ರೀತಿ, ವಿಶ್ವಾಸ. ಬಹುಶಃ ಮನುಷ್ಯ ಮನುಷ್ಯನಾಗಿ ಬಾಳಿಕೊಂಡು ಅತ್ಯಂತ ಮಾನವೀಯತೆಯಿಂದ ನಮ್ಮ ನಮ್ಮ ಧರ್ಮವನ್ನು ಬಹಳ ಅಚ್ಚುಕಟ್ಟಾಗಿ ಆಚರಿಸಿ ಇನ್ನೊಬ್ಬ ಧರ್ಮದ ವಿಚಾರವನ್ನು ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ಸಂಸ್ಕೃತಿಗೆ ಗೌರವ ಕೊಟ್ಟು ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಗ್ರಾಮ ಮತ್ತು ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠದ ಭಾರತ, ಇದು ನಮ್ಮ ಎಲ್ಲಾ ಧರ್ಮದ ಮುಖ್ಯ ಗುರಿ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನಾವು ಅತ್ಯಂತ ಸತ್ಪ್ರಜೆ ಆಗಿದ್ದುಕೊಂಡು ನಾನು ಸಂತೋಷದಿಂದ ಬದುಕಬೇಕು, ಬೇರೆಯವರು ಕೂಡ ಸಂತೋಷದಿಂದ ಬದುಕುವ ವಾತಾವರಣ ನಿರ್ಮಾಣ ಆಗ್ಬೇಕೆಂಬ ಮನೋಭಾವ ಮತ್ತು ಆತ್ಮವಿಶ್ವಾಸ ಪ್ರತಿಯೊಬ್ಬರಿಗೂ ಕೂಡ ಆಗ್ಬೇಕು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆದ ಕಾರಣ ಇದೆಲ್ಲಿ ನಡೆಯುವಂತೆಲ್ಲ ನಾನು ಯಾವಾಗಲೂ ಹೇಳ್ತೇನೆ, ಪವಿತ್ರವಾದ ಕ್ಷೇತ್ರದಲ್ಲಿ ನಡೆಯುವಂತ ಎಲ್ಲ ಕಾರ್ಯಕ್ರಮಗಳು ಈ ನಮ್ಮ ಬಲ್ಬನ್ನೆಲ್ಲ ಕ್ಲೀನ್ ಮಾಡಿದಾಗ ಬಲ್ಬ್ ಸ್ಟಾರ್ಟಿಂಗ್ ಹೊತ್ತುವಾಗ ಭಯಂಕರ ಸ್ಪೀಡ್ ಅಲ್ಲಿ ಹೊತ್ತಾ ಇರ್ತದೆ, ಮತ್ತೆ ಮಣ್ಣೆಲ್ಲ ಹಿಡಿತದೆ, ಮತ್ತೆ ನೀವು ಹೋಗಿ ಬಟ್ಟೆಲ್ಲ ಕ್ಲೀನ್ ಮಾಡಿದಾಗ ಮತ್ತೆ ಅದು ಕರೆಕ್ಟ್ ಆಗಿ ಮತ್ತೆ ಪ್ರಕಾಶಿಸ್ತದೆ. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿ ಮತ್ತು ಹೃದಯದಲ್ಲಿ ಕೂಡ ಆಗಾಗ ಮಸಿಯೆಲ್ಲ ಹಿಡಿತದೆ, ನಂಜಿ ನರಕ ಕೋಪ ದ್ವೇಷ ಇದು ಅದು ಕೂಡ ಕಪ್ಪು ಕಪ್ಪಾಗಿರ್ತದೆ. ಈ ರೀತಿಯ ಪವಿತ್ರವಾದ ಕೇಂದ್ರದಲ್ಲಿ ನಮ್ಮ ನಮ್ಮ ನಮಾಜ್ ಮತ್ತು ಪಾವಿತ್ರ್ಯತೆ ನಮ್ಮ ನಮ್ಮ ಧರ್ಮವನ್ನು ಅಚ್ಚುಕಟ್ಟಾಗಿ ಆಚರಿಸಿ ಆಧ್ಯಾತ್ಮಿಕವಾದ ಚಿಂತನೆ ಮುಖಾಂತರ ನಮ್ಮ ಮನಸ್ಸನ್ನು ಮತ್ತು ಹೃದಯವನ್ನು ಸ್ವಚ್ಛತೆಗೊಳಿಸುವ ಮೂಲಕ ಸರ್ವರಿಗೂ ಕೂಡ ಪ್ರೀತಿಗೆ ಪಾತ್ರ ವ್ಯಕ್ತಿತ್ವ ಬರುವಂತ ಅವಕಾಶ ಆಗ್ಬೇಕು. ಇಲ್ಲಿ ನಮ್ಮೆಲ್ಲ ಯುವ ಜನಾಂಗಕ್ಕೆ ನಾನು ಹೇಳುವುದಿಷ್ಟೇ, ಎಲ್ಲ ಹಿರಿಯರ ಮತ್ತು ಉಲೇಮಾಗಳ ಮಾರ್ಗದರ್ಶನದಲ್ಲಿ ತಮ್ಮ ಹೆಜ್ಜೆಯನ್ನು ಮುಂದಿಡುವಂತ ಕೆಲಸ ತಾವು ಇವತ್ತು ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಹಿರಿಯರು ಕಲ್ತದ್ದು ಕಡಿಮೆ ಇರ್ಬೋದು, ಆದ್ರೆ ಅವ್ರಿಗಿರುವಂತ ಅನುಭವ ನಾವು ಎಷ್ಟೇ ಕಲ್ತರೂ ಕೂಡ ಅನುಭವ ನಮ್ಗೆ ನೇರವಾಗಿ ಬರಲಿಕ್ಕೆ ಸಾಧ್ಯವಿಲ್ಲ. ಅದು ಬಹುಶಃ ನಿಮ್ಮ ಜೀವನ ಉದ್ದಕ್ಕೂ ಬಹುಶಃ ಮುಂದೆ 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 ಹೋದಾಗ ಮಾತ್ರ ಆ ನಿಮ್ಗೆ ಇವತ್ತು ಅನುಭವ ಆಗ್ಲಿಕ್ಕೆ ಸಾಧ್ಯವಾಗ್ತದೆ. ಆದ್ರೆ ಯುವ ಜನಾಂಗ ಉಲೇಮಾಗಲ ಮತ್ತು ಉಮರಾಕಲ ನಾಯಕತ್ವದಲ್ಲಿ ತಾವು ಮುಂದೆ ಹೋಗಿಕೊಂಡು ಬಹುಶಃ ಅತ್ಯುತ್ತಮವಾಗಿ ತಮ್ಮ ಸತ್ಪ್ರಜೆಯಾಗಿ ನೀವು ನಿಮ್ಮ ತಂದೆ ತಾಯಂದ್ರ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ತಂದೆ ತಾಯಂದ್ರ ಆಸ್ತಿ ಸಂಪತ್ತು ಜೊತೆಯಲ್ಲಿ ಈ ಸಮಾಜದ ಮತ್ತು ದೇಶ ಸಂಪತ್ತಾಗಿ ಮಾರ್ಪಡುವ ಅವಕಾಶ ಪ್ರತಿಯೊಬ್ಬರಿಂದ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಇವತ್ತು ಅಶ್ವತ್ಥಾಮದ ಕುಟುಂಬ ಇರಲಿ, ನಂಜೇಗೌಡರಲ್ಲಿ, ಅನ್ವರ್ ಬಾಯಿ, ಊರ ಸಾಕು ಎಲ್ಲರೂ ಕೂಡ ಇದು ಯಾವುದೇ ಅಧಿಕಾರ, ಆಸ್ತಿ, ಅಂತಸ್ತು ಪರ್ಮನೆಂಟ್ ಯಾವುದು ನಿಲ್ಲುವುದಿಲ್ಲ. ನಿಲ್ಲುವುದು ಇದು ಮಾತ್ರ ನಿಲ್ತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕೆಂತ ಹೇಳಿದ್ರೆ ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೇನೆ ನೋಡಿ, ನಾನು ಇಲ್ಲಿ ಯು ಟಿ ಖಾದರಾಗಿ ಮಾತಾಡ್ದೇನೆ, ಶಾಸಕನಾಗಿ ಮಾತಾಡ್ದೇನೆ ಮತ್ತು ವಿಧಾನ ಪರಿಷತ್ ವಿಧಾನಸಭೆಯ ಅಧ್ಯಕ್ಷನಾಗಿ ಮಾತಾಡ್ತಾ ಇರ್ಬೋದು. ನಾನು ಇಲ್ಲಿಂದ ಹೋಗುವಾಗ ನಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನೀವು ಯಾರು ಕೂಡ ನನ್ನ ಮನೆಗೆ ಬಂದು ಯು ಟಿ ಖಾದರ್ ಇದ್ದಾರ, ಎಂ ಎಲ್ ಎ ಇದ್ದಾರ, ಸಭಾಧ್ಯಕ್ಷ ಇದ್ದಾರ ಅಂತ ನೀವು ಯಾರು ಕೂಡ ಕೇಳುದಿಲ್ಲ. ನೀವೇನನ್ನು ಕೇಳ್ತೀರಿ? ಮೈಯತ್ತು ಬಂದಿದೆ, ಮೈಯತ್ತು ಎಷ್ಟು ಗಂಟೆಗೆ ಬರ್ತದೆ, ಮೈಯತ್ತು ಎಷ್ಟು ಗಂಟೆ ತೆಗೀದ್ರಂತ ಕೇಳೋದಲ್ಲದೆ ಯು ಟಿ ಕಾ ಐವತ್ತ ಮೂರು ವರ್ಷದಿಂದ ಕರಿತಂದ ಯು ಟಿ ಖಾದರ ಹೆಸರೇ ಮರೆತು ಹೋಗ್ತದೆ ಅಲ್ಲಿ. ಮತ್ತೆ ನಮ್ಮ ಅಧಿಕಾರ, ಆಸ್ತಿ, ಅಂತಸ್ತು, ದುಡ್ಡು, ಅಹಂಕಾರ ಯಾವುದು ಕೂಡ ಲೆಕ್ಕಕ್ಕೆ ಬರ್ಲಿಕ್ಕೆ ಸಾಧ್ಯವಿಲ್ಲ. ಬಂದಿದೆ ನಮ್ಮ ಪ್ರೀತಿ ವಿಶ್ವಾಸ ಮಾತ್ರ ಶಾಶ್ವತವಾಗಿ ನೆಲೆ ನಿಲ್ಲುವಂತ ಕೆಲಸ ಆಗ್ತದೆ. ಅದು ಬಂದು ಯು ಟಿ ಖಾದರಲ್ಲ, ಎಲ್ಲಿ ಎಲ್ಲಾ ಜಾತಿ ಧರ್ಮದವರಿಗೆ ಒಂದೇ ಹೆಸರು ಬಂದು ಬಹುಶಃ ಸ- ಇವತ್ತು ಹೆಣ ಬಂದಿದೆ, ಹೆಣ ಹೋಗಿದೆ ಅಂತೇಳಿ ದೇವರ ಅದೇನ್ ತೋರಿಸಿ ಅಂತ ಹೇಳಿದ್ರೆ, ದೇವರ ಮುಂದೆ ನಾವೆಲ್ಲರೂ ಕೂಡ ಸಮಾನರು, ಝೀರೋ ಆಗಿ ಬಂದು ಬಿಡ್ತೇವೆ ಅಂತ ಹೇಳಿ ಬಹಳ ಸ್ಪಷ್ಟವಾದ ಒಂದು ಇವತ್ತು ನಮ್ಗೆ ಕಾಣಲಿಕ್ಕೆ ಸಿಕ್ಕುವಂತ ಅವಕಾಶ ಆಗುವಂಥದ್ದು. ಆದ ಕಾರಣ ಸಮಾಜದ ಜೀವನದಲ್ಲಿ ಕೋಪಗಳು, ಸಮಸ್ಯೆಗಳು, ವಿಚಾರ ಬಂದೇ ಬರ್ತದೆ. ದೇವರು ನಮ್ಗೆ ಈ ಭೂಮಿಯನ್ನು ಕೊಡುವ ಸಂದರ್ಭ, ಭೂಮಿಗೆ ನಮ್ಮ ಬಲಿ ಸಂದರ್ಭದಲ್ಲಿ ಎಲ್ಲ ಕೂಡ ಸಮಾಧಾನ ಕೂಡ ಕೊಡಲಿಲ್ಲ, ಎಲ್ಲ ಸಮಸ್ಯೆ ಇಟ್ಟೇ ನಮ್ಮನ್ನು ಕಲಿಸಿರ್ತಾರೆ. ನಮ್ಮಲ್ಲಿ ಧಾರ್ಮಿಕ ಮತ್ತು ಲೌಕಿಕ ಎರಡು ಶಿಕ್ಷಣವು ಕೂಡ ಯಾಕೆ ಅಂತ ಹೇಳಿದಲ್ಲಿ ಬರುವಂತ ಎಲ್ಲ ಸಮಸ್ಯೆಗಳನ್ನು ಸಕಾರಾತ್ಮಕ ಸ್ವೀಕರಿಸಿ ಅತ್ಯಂತ ನೆಮ್ಮದಿಯ ಮನಸ್ಸಿಂದ ನಾನು ನೆಮ್ಮದಿಯಿಂದ ಇರಬೇಕು, ಇನ್ನೊಬ್ಬ ನೆಮ್ಮದಿಯ ಜೀವನ ಹೇಗೆ.